ಇತ್ತೀಚೆಗೆ ಈ ಒಂದು ಹೆಚ್ ಎಂ ಪಿ ವಿ ಅನ್ನುವಂಥ ವೈರಸ್ ಬರ್ತಾ ಇರುವಂಥದ್ದು, ಈ ಒಂದು ವೈರಸ್ ಬಗ್ಗೆ ಏನು ಹೇಳ್ತೀರಾ? ಯಾವ ರೀತಿ ಮುಂಜಾಗ್ರತಾ ಕ್ರಮಗಳನ್ನ ತಗೊಂಡ್ರೆ ಒಳ್ಳೇದು ಅಂತ?
ವೈರಸ್ಸು ಮನುಷ್ಯ ಇರೋ ಕಾಲದಿಂದಲೂ ಇದೆ. ಕೊರೋನಾ ಟೈಮ್ನೊಳಗೆ ನಾನು ಒಂದು ಟಿ ವಿ ಒಳಗೆ ಅದೇ ಮಾತನ್ನು ಹೇಳಿದೆ, ಇದೊಂದು ಮರಣ ಮೃದಂಗವನ್ನು ಬಾರಿಸುವ ವೈರಸ್ ಅಲ್ಲಮ್ಮ, ಇದೊಂದು ಗೊಣ್ಣೆ ಸುರಿಸೋ ವೈರಸ್ಸು ಅಂತ.
ಈ ಋತುಚಕ್ರದ ಸಮಸ್ಯೆ ಇರುತ್ತೆ, ಎಷ್ಟೋ ಜನರಿಗೆ ಸರಿಯಾಗಿ ಆಗತ್ತೆ, ಮತ್ತೆ ಕೆಲವ್ರಿಗೆ ಆಗೋದಿಲ್ಲ, ಆವಾಗಲೂ ಕೂಡ ಭಯ ಇರುತ್ತೆ.
ಈ ಹೆಣ್ಮಗಳಿಗೆ ತಿಂಗಳಿಗೊಂದ್ಸಾರಿ ಗರ್ಭಕೋಶ ಕಂಟ್ರಾಕ್ಟ್ ಮಾಡೋದ್ರಿಂದ ನೋವು ಬರುತ್ತೆ. Very simple problem.
ಆ, ಯುವಕರಲ್ಲೂ ಕೂಡ ಈ ಹಾರ್ಟ್ ಅಟ್ಯಾಕ್ ಅನ್ನುವಂಥದ್ದು ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದೆ.
ಅದಕ್ಕೆ ಕಾರಣ ಅವರ ಜೀವನ ಶೈಲಿ, ಕಲಬೆರಕೆ ಆಹಾರ, ಜಂಕ್ ಫುಡ್ಡು, ಆಲ್ಕೋಹಾಲು, ಸ್ಮೋಕಿಂಗ್.
ಮೂಲವ್ಯಾಧಿ ಬಗ್ಗೆ ತಾವು ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಈ ಮೂರು ಜಾಗದಲ್ಲಿ ಮೂರು ದ್ರಾಕ್ಷಿ ಥರ ಕಾಣ್ತವೆ, ಅದನ್ನೇ ನಾವು ಮಳೆ ಕಾಯಿಲೆ ಅನ್ನೋದು, ಹೆಮರಾಯ್ಡ್ಸ್ ಅನ್ನೋದು. ಮನುಷ್ಯನ ಪ್ರಾಣ ಇರೋದು ಬೀಜದಲ್ಲಂತೆ. ಯಾಕೆ ಗೊತ್ತಾ? ಬೀಜ ಹಿಚ್ಕಿದ್ರೆ ಸತ್ತೋಗ್ತಾರೆ. ಬೀಜನ ಕುಯ್ದ್ಬಿಟ್ಟು ಎರಡು ಬೀಜ ಇಲ್ಲಿರ್ತಾವಲ್ಲ, ಬ್ಲೇಡ್ ತೊಗೊಂಡು ಕುಯ್ದ್ಬಿಟ್ಟು ಬಕೆಟ್ಗೆ ಹಾಕಿದ್ರೆ ಸತ್ತೋಗಲ್ಲ ಅವನು. ನಾನು ಎಷ್ಟೋ ಜನ ಹೇ ದೊಡ್ಡಬಳ್ಳಾಪುರ ಕುಂಡಿ ಡಾಕ್ಟ್ರ್ ಬಂದರು ನೋಡು ಅಂತಾರೆ ನಾನು ನೋಡಿದರೆ.
ವೈದ್ಯೋ ನಾರಾಯಣೋ ಹರಿ.